ಫ್ರೆಂಡ್ಸ್, ಇವತ್ತು ಕುಷ್ಟಗಿ ಹಸುಗಳ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಭಾನುವಾರ ಹಸುಗಳ ಸಂತೆ ಆಗುತ್ತೆ. ಇವತ್ತಿನ ಸಂತೆಯಲ್ಲಿ ಹಸುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಲಾಲ್ ಸಾಬ್. ಯಾವರು?
ನರೇಗಲ್.
ನರೇಗಲ್ಲ. ಓಕೆ, ಏನು ಹೇಳ್ತಾರಣ್ಣ ಹಸು ವ್ಯಾಪಾರ?
85.
85,000ನಾ? ಓಕೆ, 85,000 ಹೇಳ್ತಾರೆ. ಇದು ಜರ್ಸಿನಾ HF
HF
mix ಆದರೆ? ಎಷ್ಟನೇ ಸೂಲಿಂದ ಅಣ್ಣ ಹಸು?
ಇನ್ನ ಆರಲ್ಲ ಐತಿ.
ಆರಲ್ಲು?
ಎರಡನೇ ಸಲ.
ಹಾಂ, ಎರಡನೇ ಸೂಲು, ಆರಲ್ಲ.
ಎರಡನೇ ಸಲ.
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನ 15 ದಿನ.
15 ದಿವಸ ಹೋಗುತ್ತಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಹಸು ಫೈನಲ್? ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ?
65.
ಹಾಂ, 65,000.
65.
ಫ್ರೆಂಡ್ಸ್, ಈ ಹಸು 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ. Mobile number
number ಹೇಳ್ರಿ ಒಂದು. 88 67 47 88 1 13.
8867478813. Okay friends, ಇಲ್ಲೊಂದು 4 ಹಸುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಮೊಹಮ್ಮದ್ ಅಲಿ. ಯಾವ್ರಣ್ಣ ನಿಮ್ಮದು? ನರೇಗಲ್. ಯಾವ ತಾಲೂಕಲ್ಲಿ? ಹಾಂ,
ಗದಗ.
ಗದಗ ಜಿಲ್ಲೆನೂ ಅದೇ, ತಾಲೂಕು ಅದೇನಾ? ಓಕೆ, ಎಷ್ಟು 4 ಹಸು ತಂದಿರಣ್ಣ?
ಹಾಂ,
ಓಕೆ, ಏನು ಹೇಳ್ತೀರಣ್ಣ ಹಸು ಇದು ವ್ಯಾಪಾರ?
ಯಾವುದು?
ಈ ಹಸುಣ 65,000ನಾ?
65.
ಎಷ್ಟನೇ ಸೂಲಿಂದ ಅಣ್ಣ ಇದು? ಮೂರನೇ ಸೂಲಿಂದ. ಓಕೆ, ಹಾಲು ಎಷ್ಟೈತೆ ಅಣ್ಣ ಇದರದ್ದು?
7 8 ಹೇಳ್ಯಾರ.
7-8. ಓಕೆ, 7-8 ಅಂತಾರೆ, ಚೂರು ಹೆಚ್ಚು ಕಮ್ಮಿ ಬರ್ಬೋದು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು 60.
ಇನ್ನೊಂದು ವಾರ. ನಾ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲು?
60 ಬಂದ್ರೆ ಬಿಡ್ತೀವಿ.
60,000. ಓಕೆ ಫ್ರೆಂಡ್ಸ್, ಈ ಹಸು 60,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಈ ಹಸು ಅಣ್ಣ?
ಅದು
ಅಣ್ಣ 75.
75.
ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಎರಡನೇ ಸಲ.
ಎರಡನೇ ಸೂಲಾ? ಓಕೆ, ಇದು ಹಾಲು ಎಷ್ಟೈತಣ್ಣ?
ಅದು 7 8 ಬರ್ತದೆ.
7-8. ಇದು ಎಷ್ಟನೇ ಸೂಲಿಂದ ಅಂದ್ರ?
ಎರಡನೇ ಸಲ.
ಎರಡನೇ ಸೂಲಾ? ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಈ ಹಸು?
70 ಬಂದ್ರೆ ಬಿಡ್ತೀವಿ.
70ರ ಮೇಲೆ ಎಷ್ಟಾರು ಬರಲಿ ಬಿಡ್ತೀರಾ? ಓಕೆ, ಈ ಹಸು 70,000 ಮೇಲೆ ಅಂತಾರೆ.
ಇದಣ್ಣ?
85 ಹೇಳಿ.
85. ಇದು ಜರ್ಸಿ HF?
HF.
HF ಬರ್ತಾವ. ಓಕೆ, ಇದು ಎಷ್ಟನೇ ಸೂಲಿಂದಣ್ಣ?
ಇದು ಫಸ್ಟ್.
ಫಸ್ಟ್ನೇ ಸೂಲಾ? ಓಕೆ, ಹಾಲು ಎಷ್ಟು ಇರ್ಬೋದಣ್ಣ?
ಒಂದು 9, 10.
9 10? 9 10 ಅಂತಾರೆ. ಚೂರು ಚೆಕ್ ಬರ್ಬೋದು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೂ ಒಂದು ವಾರ ಹೋಗ್ತದೆ.
ಇನ್ನೊಂದು ವಾರ. ಎಷ್ಟು ಬಂದರೆ ಫೈನಲ್ ಬಿಡ್ತೀರಾ? ಎಷ್ಟು ಬಂದರೆ ಬಿಡ್ತೀರಾ ಫೈನಲ್?
ಫೈನಲ್ ಒಂದು 80 ಬಂದು ಬಿಡ್ತಾರೆ.
80,000ನಾ? ಓಕೆ ಫ್ರೆಂಡ್ಸ್, ಈ ಹಸು 80,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೇ ಇಲ್ಲೊಂದು ಹಸು ಇದೆ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲಿಂದಣ್ಣ?
ಅದು ಹೊಟ್ಟೆ ವರ್ಷ ಮೂರನೇ ಸಲ.
ಹೊಟ್ಟೆಗೂಡಿಸಿ ಮೂರನೇ ಸೂಲು. ಮೂರನೇ ಸೂಲು ಅಂದರೆ ಎಷ್ಟು ಹಲ್ಲಿನಾಗ ಇರ್ತಾವಣ್ಣ ಈಗ?
ಬೈಕಲ್ತೀರಿ.
ಬಾಯಿಗಲ್ದಿರ್ತಾವ. ಎಷ್ಟು ದಿವಸ ಹೋಗ್ಬೋದಣ್ಣ ಇನ್ನೂ ಅದು?
ಇನ್ನೊಂದು ವಾರ ಹೋಗುತ್ತೆ.
ಇನ್ನೊಂದು ವಾರ, ವಾರ 15 ದಿವಸ ಹೋಗುತ್ತಂತಾರೆ.
ವಾರ 15 ದಿವಸ.
ಹಾಲು ಎಷ್ಟು ಇರ್ಬೋದಣ್ಣ?
ಅದು 9, 10 ಹೇಳಲ್ಲ.
9 10 ಹೇಳ್ಯಾರ. ಓಕೆ, 9 10 ಅಂತಾರೆ. ಚೂರು ಚಿಕನ್ ಬರ್ಬೋದು. ಈ ಥರ ಇದೆ ನೋಡಿ ಹಸು. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲು?
60ರ ಮೇಲೆ ಬಂದು ಬಿಡ್ತಾರೆ.
60ರ ಮೇಲೆ ಎಷ್ಟಾರು ಬರಲಿ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಹಸು 60ರ ಮೇಲೆ ಬಂದರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದು ನಿಮಗೆ. ಅನ್ನೋರು ಹಸುಗಳು ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಒಂಬತ್ತಲ್ಲಿ.
ಮೊಹಮ್ಮದ್ ಅಲಿ. ಮೊಬೈಲ್ ನಂಬರ್ ಹೇಳಿ.
70
70, ಸ್ವಲ್ಪ ಜೋರಾಗಿ ಹೇಳಿ, ಮೈಕಿಲ್ಲ.
70 26 14 6552.
ಹಾಂ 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 6552. ಫ್ರೆಂಡ್ಸ್, ಇಲ್ಲೊಂದು ಹಸು ತಂದಿದ್ದಾರೆ ನಮ್ಮ ರೈತರು ಕುಷ್ಟಗಿ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಇದು ಜವಾರಿ ಹಸು ಅಣ್ಣ?
ಹಾಂ, ಹೌದಣ್ಣ.
ಜವಾರಿ ಹಸು ಜೊತೆಯಲ್ಲಿ ಕರು ಕೂಡ ಇದೆ. ಫಸ್ಟ್ ನಮ್ಮ ರೈತರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ವೀರಪ್ಪ. ಯಾವ್ರಣ್ಣ? ಕಲಾಲ್ ಬಂಡಿ, ಇದೇ ಕುಷ್ಟಗಿ ತಾಲೂಕಾ, ಕೊಪ್ಪಳ ಜಿಲ್ಲೆ.
ಹೌದಣ್ಣ.
ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು ಕರ ಕೊಟ್ಟಿರೋದು?
ಎರಡನೇ ಸೂಲ ಅಣ್ಣ.
ಎರಡನೇ ಸೂಲಾ? ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿದ್ದು?
21 ದಿವಸ ಆಯ್ತಣ್ಣ.
21 ದಿವಸ ಆಯಿತು. ಓಕೆ, ಈಗ ವ್ಯಾಪಾರಕ್ಕೆ ತಂದಿರಣ್ಣ? ಏನು ಹೇಳ್ತಾರಣ್ಣ ವ್ಯಾಪಾರ?
35,000 ಹೇಳ್ತೀವಣ್ಣ.
35. ಯಾರು ಬೇಡ್ಯಾರಣ್ಣ?
ಕೇಳ್ತಾರಣ್ಣ.
ಹೇಳ್ತಾರ್ರಿ, ಹಂಡಿಗೆ ದುಡ್ಡು ಕೇಳ್ತಾರೆ.
ಅಡ್ಡ ದುಡ್ಡು ಕೇಳ್ತಿದಾರೆ. ಎಷ್ಟು ತನ ಬೇಡ್ಯಾರಣ್ಣ? ಎಷ್ಟು ತನ?
27, 28 ತನಕ ಕೇಳ್ತಾರಣ್ಣ.
27, 28ರ ತನಕ ಕೇಳ್ಯಾರ. ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಣ್ಣ?
30 ಬಂದ್ರೆ ಬಿಡ್ಬೇಕಣ್ಣ.
30 ಸುದ್ದ ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಹಸು ಜೊತೆಯಲ್ಲಿ ಕರು ಕೂಡ ಇದೆ. 30,000 ಬಂದರೆ ಫೈನಲ್ ಆಗಿ ಬಿಡ್ತಾರಂತೆ. ಯಾರಾದರೂ ತೊಗೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ಇರಪ್ಪ ರೀ.
ಹಾಂ, ಮೊಬೈಲ್ ನಂಬರ?
90 9019278033.
90. ಓಕೆ ಫ್ರೆಂಡ್ಸ್, ಈ ಥರ ಹಸು ಮತ್ತು ಕರು ಜೋಡಿ ಇದೆ ಇದು. ಜೊತೆಯಲ್ಲಿ ಕರು ಕೂಡ ಇದೆ. ಹಸು ಏನಾದ್ರು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಅಣ್ಣವ್ರು ತಂದಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ.
ಬಸವರಾಜ್. ಯಾವರು?
ಮಾದಾಪುರ.
ಓಕೆ, ಏನು ಹೇಳ್ತಾರಣ್ಣ ಹಸು ವ್ಯಾಪಾರ?
ಇದು
35. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸೂರ್
ಎರಡನೇ ಸೂಲಿಂದ. ಮತ್ತೆ ಗುಬ್ಬದ ಅಣ್ಣ?
ಬಾಬು ಐತ್ರಿ.
ಎಷ್ಟು ದಿವ್ಸ ಹೋಗ್ಬೋದಣ್ಣ ಇನ್ನು?
ಒಂದು ತಿಂಗಳು ಹೋಗುತ್ತೆ.
ಒಂದು ತಿಂಗಳು ಹೋಗುತ್ತಾ?
ಹಾಂ,
ಓಕೆ, ತಿಂಗಳ ಅಂತಾರೆ ಅಣ್ಣ. ಎಷ್ಟು ಬಂದರೆ ಬಿಡ್ತೀರಾ ಫೈನಲ್?
ಫೈನಲ್ 30,000 ಬಂದ್ರೆ ಬಿಡ್ತೀವಿ.
30,000 ಬಂದರೆ ಬಿಡ್ತೀರಾ ಫ್ರೆಂಡ್ಸ್. ಈ ಹಸು 30,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
72 04 09 69 01.
ಹಾಂ. ಫ್ರೆಂಡ್ಸ್, ಕುಷ್ಟಗಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.